ಫ್ರೆಂಡ್ಸ್, ಹೇಗಿದ್ದೀರಿ? ನೋಡಿ, ನಿನ್ನೆ ನಾನು ಪುತ್ತೂರಿಗೆ ಜಾತ್ರೆಗೆ ಹೋಗಿದ್ದೆ. ಅಲ್ಲಿ ಒಂದು ಶಾಪ್ ನಾನು ನೋಡಿದೆ, ಅದು ಕ್ಯಾಂಪ್ಕೋ ಅವರ ಶಾಪು. ಅಲ್ಲಿ ಬೇರೆ ಬೇರೆ ರೀತಿಯ chocolate ಇತ್ತು ನೋಡಿ. ಅದರಲ್ಲಿ ಅವರು ಆಫರ್ ಆಗಿ ಒಂದು ಬಾಕ್ಸ್ ಕೊಟ್ಟಿದ್ದರು. ಅದಕ್ಕೆ 100 ರೂಪಾಯಿ ಅಂತ ಹೇಳಿದರು. ಅಂದರೆ ಆ ಬಾಕ್ಸಿನ ಒಳಗೆ 12 ರೀತಿಯ chocolate ಉಂಟಂತ ಹೇಳಿದ್ದಾರೆ. ಅಂದರೆ 100 ರೂಪಾಯಿಗೆ ಒಂದು ಬಾಕ್ಸ್. ಅದರ ಜೊತೆ ಅವರು 20 ರೂಪಾಯಿಯ ಚಾಕ್ಲೇಟನ್ನು ಫ್ರೀಯಾಗಿ ಕೊಡ್ತಾರೆ. ಅದು ಆಫರ್ ಅಂತೆ ಅವರದ್ದು. ಅಂದರೆ ಒಂದು 100 ರೂಪಾಯಿ ಬಾಕ್ಸಿಗೆ 20 ರೂಪಾಯಿಯ chocolate. ಹಾಗೆ ನಾನು ಅದು ಆ ಬಾಕ್ಸನ್ನು ತಗೊಂಡೆ. ಅಂದರೆ ಫಸ್ಟ್ ಟೈಮ್ ತಗೊಂಡದ್ದು. ಅಂದರೆ ಯಾವ ರೀತಿಯ chocolate, ವೆರೈಟಿಯ chocolate ಉಂಟು ಗೊತ್ತಿಲ್ಲ. ಅಂದರೆ 12 ರೀತಿಯ chocolate ಉಂಟು ಗೊತ್ತುಂಟು ಹೇಳಿದರು. ಬನ್ನಿ, ಆ ಬಾಕ್ಸನ್ನು ಓಪನ್ ಮಾಡ್ತೇನೆ. ಯಾವ ಫ್ಲೇವರ್ನ chocolate ಉಂಟು ಅಂತೇಳಿ ನೋಡಬೇಕಷ್ಟೇ. ಹಾಗೆ ಆ ಬಾಕ್ಸನ್ನು ಓಪನ್ ಮಾಡ್ತಾ ಇದ್ದೇನೆ. ನೀವು ಸಹ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ಬೋದು, ಯಾವ ಫ್ಲೇವರ್ನ chocolate ಉಂಟು ಅಂತೇಳಿ ಅದರೊಳಗೆ. ನನಗೂ ಸಹ ಕ್ಯೂರಿಯಾಸಿಟಿ ಉಂಟು. ನೋಡಿ, ವಾವ್, ಸೂಪರ್. ನೋಡಿ, ಬಾಯಲ್ಲಿ ನೀರು ಬರ್ತಾ ಉಂಟು ನೋಡುವಾಗ. ಬೇರೆ ಬೇರೆ ರೀತಿಯ 12 ವೆರೈಟಿಯ ಚಾಕ್ಲೇಟನ್ನು ನೋಡಿ ನೀವು. ವಾವ್, ಸೂಪರ್. ನೋಡಿ ನೋಡಿ, ಕಾಣ್ತಾ ಇರ್ಬೋದು. ನಾನು ಚಾಕ್ಲೇಟನ್ನು ತೋರಿಸ್ತಾ ತೋರಿಸ್ತಾ ಇದ್ದೇನೆ ನೋಡಿ. ಒಂದೊಂದು ರೀತಿಯ ಚಾಕ್ಲೇಟ್ಗಳು. 2 chocolate ಸಿಕ್ಕಿದೆ ನೋಡಿ, 10 ರೂಪಾಯಿದು 2 chocolate. 10 extra ಅಂತಲೇ ಉಂಟು. ಯಾವ ಫ್ಲೇವರ್ ಅಂತೇಳಿ ನೋಡಿ, ಅದರಲ್ಲಿ ಕಾಣ್ತದೆ ಚಿತ್ರ, ನೋಡ್ತಾ ಇರ್ಬೋದಲ್ವಾ ನೀವು. ಹಾಗೆಯೇ ಇನ್ನೊಂದು chocolate ನೋಡಿ, ಕ್ಯಾಂಪ್ಕೋ ಬಾರ್ ಅಂತೇಳಿ, ಅದು ಕೂಡ 20% ಎಕ್ಸ್ಟ್ರಾ ಅಂತೇಳಿ ಕೊಟ್ಟಿದ್ದಾರೆ. ಅದು ಕೂಡ 2 ಉಂಟು ನೋಡಿ, ಆಚೆ ಈಚೆ ಇಟ್ಟಿದ್ದಾರೆ. 2 chocolate ಉಂಟು. ಹಾಗೆ ನೋಡಿ, ಇನ್ನೊಂದು ಸ್ಟ್ರಾಬೆರಿ ಫ್ಲೇವರ್ ನೋಡಿ, ಇನ್ನೊಂದು ಸ್ಟ್ರಾಬೆರಿ ಫ್ಲೇವರ್. ಸ್ಟ್ರಾಬೆರಿ ಫ್ಲೇವರ್ ಕೂಡ ಹಾಗೆ 2 chocolate ಉಂಟು ಅಲ್ಲಿ ಕೂಡ. ಇಲ್ಲೊಂದು ನೋಡಿ, ಮೆಗಾ ಲೈಟ್ ಅಂತೇಳಿ, ನೆಕ್ಸ್ಟ್ ಮೆಲ್ಟೋ ಅಂತೇಳಿ, ಅದು ಕೂಡ 2 ಉಂಟು. 10 ರೂಪಾಯಿಗೆ 10 ರೂಪಾಯಿ 2 chocolate ಉಂಟು ಅದರಲ್ಲಿ.
10 ರೂಪಾಯಿಗೆ ಎರಡು ಚಾಕ್ಲೇಟ್ ಕೊಟ್ಟಿದ್ದಾರೆ ನೋಡಿ. ಹಾಗೆಯೇ ನೋಡಿ, ಇದು ಕೂಡ ಸ್ಟ್ರಾಬೆರಿ ಫ್ಲೇವರ್ ಉಂಟದು. 25% ಅಲ್ಲಿ ಆಫರ್ ಅಂತೆ ಅದರಲ್ಲಿ ಕೂಡ. ಅದು ಕೂಡ ಎರಡು ಚಾಕ್ಲೇಟ್ ಉಂಟು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ರೀಮ್ ಚಾಕ್ಲೇಟ್ ಕೂಡ ಎರಡು ಉಂಟು. ಅದು ಕೂಡ 10% ಎಕ್ಸ್ಟ್ರಾ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದು ಕೂಡ ಎರಡು ಚಾಕ್ಲೇಟ್ ಉಂಟು. ಹಾಗೆ ಅದರ ಜೊತೆಗೆ 20 ರೂಪಾಯಿಯ ಫ್ರೀಯಾಗಿ ಕೊಟ್ಟಿರುವಂತಹ ಎರಡು ಕ್ರಸ್ಟ್ ಚಾಕ್ಲೇಟ್ ಮತ್ತು 10 ಚಾಕ್ಲೇಟ್ ಇಕ್ಲೇರ್ಸ್ 10 ಚಾಕ್ಲೇಟ್ ಉಂಟು. ಅದು ಈ ಒಂದು 100 ರೂಪಾಯಿ ಬಾಕ್ಸಿಗೆ ಫ್ರೀಯಾಗಿ ಅವರು ಕೊಟ್ಟಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು, ನಿಮಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. Thank you.